A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮೂರುವರೆ ಗಂಟೆಗೆ ವಿಜಯಪುರ ನಗರದಲ್ಲಿ ಮೂರುವರೆ ಗಂಟೆಗೆ ಕರೆಕ್ಟ್ ಮೂರುವರೆ ಗಂಟೆ ಆಗಿದೆ. ವಿಜಯಪುರ ಗಾಂಧಿ ಚೌಕದಿಂದ ನಾವು ನೋಡ್ತಾ ಇದ್ದೇವೆ ಮೊಗಲಿಗೆ, ಬಟ್ ನೈಟ್ ಅನಿಸ್ತಾ ಇದೆ, ಸಾಯಂಕಾಲ ಆರು ಏಳು ಅನಿಸ್ತಾ ಇದೆ. ನಾವು ನೋಡ್ರಿ ವಿಜಯಪುರದಲ್ಲಿ ಮೂಮೆಂಟ್ ಹೆಂಗಿದೆ. ಇದು ವಿಜಯಪುರ ಸಿಟಿ ಇದೆ, ವಿಜಯಪುರ ಸಿಟಿ. ಒಟ್ಟಾಗಿ ನೋಡ್ರಿ ಮೊಗಲಿಗೆ ನೋಡ್ರಿ ಹೆಂಗಿದೆ, ಎಲ್ಲ ಕತ್ತಲಾಗ್ಬಿಟ್ಟದ ಬಿಜಾಪುರ ಸಿಟಿ. ಎಲ್ಲ ಕತ್ತಲೆ ಕಾಣ್ತದ ಬಿಜಾಪುರ ಸಿಟಿ ಒಳಗೆ. ಸಾಕಷ್ಟು ಮೊಗಲು ಬಂದದ, ಮಳೆ ಬರ್ತಾ ಇಲ್ಲ. ಎಷ್ಟು ಮೊಗಲು ಕಾಣ್ತಾ ಇದೆ, ಮಳೆ ಬರ್ತಾ ಇಲ್ಲ. ನಾವು ನೋಡ್ತಾ ಇರ್ರಿ A nine news, ಎಲ್ಲ ಪ್ರತಿಯೊಂದು ಸುದ್ದಿ ಅಪ್ಡೇಟ್ ಬರ್ತಾ ಇದೆ. ಇದು ಬಸವೇಶ್ವರ ಸರ್ಕಲ್ ಬಿಜಾಪುರದು ನೋಡ್ರಿ ಹೆಂಗಿದೆ, ಪೂರ್ತಿ ಮೊಗಲೆಲ್ಲ ಕರ್ರಗೆ ಆಗ್ಬಿಟ್ಟದ. ಈ ಮೊಗಲಿಗೆ ನೋಡಿ ವಿಚಿತ್ರ ಅನ್ನಿಸ್ತದ. ಬಟ್ ಮೂರುವರೆ ಗಂಟೆ ಟೈಮ್ ಆಗ್ಯದಿಗೆ ಎಷ್ಟು ಚೆನ್ನಾಗಿ ಕಾಣ್ತದ ನೋಡ್ರಿ. ಇದು ನಮ್ಮ ಅಂಬೇಡ್ಕರ್ ಸರ್ಕಲ್ ಬಾಬಾಜಿ ನಾವು ನೋಡ್ಬೋದು. ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಇದೆ, ಬಟ್ ಬಾಬಾಜಿ ಅಂಬೇಡ್ಕರ್ ಸರ್ಕಲ್ ಇದು. ಇದು ನಮ್ಮ ಡಿ ಸಿ ಆಫೀಸ್ ಹೋಗೋದು ರೋಡ. ಸಾಕಷ್ಟು ಮಳೆ ಕಾಣ್ತಾ ಇದೆ, ಬಟ್ ಮಳೆ ಬೀಳ್ತಾ ಇಲ್ಲ. ಅವಾಗ ಎಷ್ಟು ಚೆನ್ನಾಗಿ ಮೂಮೆಂಟ್ ಇದೆ, ಎಷ್ಟು ಚೆನ್ನಾಗಿ ಗಾಳಿ ಕಾಣ್ತಾ ಇದೆ ತಾವು ನೋಡ್ರಿ.